ಕೊಡಗಿನ ಯುವ ಶಕ್ತಿಗಳ ಕಾರ್ಯಚಟುವಟಿಕೆಗಾಗಿ ದಶಕದ ಹಿಂದೆಯೇ ಮಡಿಕೇರಿಯಲ್ಲಿ ನಿರ್ಮಾಣಗೊಂಡ ಕರ್ನಾಟಕದ ಮೊದಲ ಯುವ ಭವನ ಇನ್ನೂ ಯುವ ಒಕ್ಕೂಟದ ಕೈ ಸೇರಿಲ್ಲ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾದ ಪರಿಸ್ಥಿತಿಯಲ್ಲಿರುವ ಒಕ್ಕೂಟದ ಪದಾಧಿಕಾರಿಗಳು ವಿಧಿಯಿಲ್ಲದೆ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಮುಂದಾಗಿದ್ದಾರೆ. ಯಾವುದೋ ಗಳಿಗೆಯಲ್ಲಿ ಕಳೆದುಕೊಂಡ ಭವನ ಇಂದು ನೂರಾರು ವಿದ್ಯಾರ್ಥಿಗಳಿಗೆ ವಿದ್ಯಾ ದೇಗುಲವಾಗಿದ್ದರೂ ಸಮಸ್ಯೆಗಳ ನಡುವೆಯೇ ಪಾಠ ಪ್ರವಚನವೂ ನಡೀತಿದೆ. ಅಷ್ಟಕ್ಕೂ ಆಗಿದ್ದೇನೆಂದರೆ, 2000, 2001ನೇ ಇಸವಿಯಲ್ಲಿ ಜಿಲ್ಲಾ ಯುವ ಭವನ ನಿರ್ಮಾಣಕ್ಕಾಗಿ ಆಗಿನ ಸಂಸದರಾಗಿದ್ದ ಡಿವಿ ಸದಾನಂದಗೌಡ ಅವರು 1 ಲಕ್ಷ ಅನುದಾನ ನೀಡಿದ್ದರು. ಜಿಲ್ಲೆಯ ಯುವಕ ಸಂಘ, ಯುವತಿ ಮಂಡಳಿ, ಮಹಿಳಾ ಸಂಘದಿಂದ 5 ಲಕ್ಷ ರೂಪಾಯಿ ಸಂಗ್ರಹಿಸಿ ಭೂಮಿ ಪೂಜೆ ನೆರವೇರಿಸಲಾಗಿತ್ತು. ನಂತರದ ದಿನಗಳಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಚಿವರಾಗಿದ್ದ ಗೂಳಿಹಟ್ಟಿ ಶೇಖರ್ ಅವರನ್ನು ಕೆಜಿ ಬೋಪಯ್ಯ ನೇತೃತ್ವದಲ್ಲಿ ಭೇಟಿಯಾಗಿ ಅನುದಾನಕ್ಕೆ ಮನವಿ ಮಾಡಲಾಗಿತ್ತು. ಅದರಂತೆ 32 ಲಕ್ಷ ಬಿಡುಗಡೆಯಾಗಿ ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತ ಬಳಿಯಿಂದ ಸುದರ್ಶನ ಗೆಸ್ಟ್ ಹೌಸ್ಗೆ ತೆರಳುವ ರಸ್ತೆಯ ಎಡಭಾಗದಲ್ಲಿ ಜಿಲ್ಲಾ ಯುವ ಭವನ ತಲೆ ಎತ್ತಿ ನಿಂತಿತು. ಕಟ್ಟಡ ನಿರ್ಮಾಣಗೊಂಡು ಇನ್ನೇನು ಉದ್ಘಾಟನೆಗೆ ಸಿದ್ಧತೆ ನಡೆಯುತ್ತಿದ್ದ ಹೊತ್ತಿನಲ್ಲೇ ಶಾಸಕರಾಗಿದ್ದ ಅಪ್ಪಚ್ಚು ರಂಜನ್ ಯುವ ಒಕ್ಕೂಟದ ಪದಾಧಿಕಾರಿಗಳ ಬಳಿ ಕೋರಿಕೆಯೊಂದನ್ನು ಹೊತ್ತು ತಂದ್ರು. ಅದರಂತೆ ರಾಜ್ಯದ ಮೊದಲ ಯುವ ಭವನವೆಂಬ ಹುಮ್ಮಸ್ಸಿನಲ್ಲಿದ್ದವರಿಗೆ ಆರಂಭದಲ್ಲೇ ಅಡಚಣೆ ಎದುರಾಯಿತು. ಯುವ ಭವನದ ಕಾಮಗಾರಿ ಪೂರ್ಣಗೊಂಡ ಸಂದರ್ಭದಲ್ಲೇ ಕೊಡಗಿಗೆ ಮಹಿಳಾ ಕಾಲೇಜು ಮಂಜೂರಾಯಿತು. ಆದರೆ ಕಟ್ಟಡದ ವ್ಯವಸ್ಥೆ ಇರಲಿಲ್ಲ. ಹೀಗಾಗಿ 6 ತಿಂಗಳ ಮಟ್ಟಿಗೆ ನೂತನ ಕಟ್ಟಡವನ್ನು ಬಿಟ್ಟುಕೊಡುವಂತೆ ರಂಜನ್ ಮನವಿ ಮಾಡಿಕೊಂಡಿದ್ರು. ಬಾಕಿ ಇದ್ದ ಕಟ್ಟಡ ಕೆಲಸವನ್ನು ಪೂರ್ಣಗೊಳಿಸಿ 6 ತಿಂಗಳಲ್ಲಿ ಬಿಟ್ಟುಕೊಡುವುದಾಗಿ ಭರವಸೆ ನೀಡಿದ್ರು. ಮಕ್ಕಳ ವಿದ್ಯಾಭ್ಯಾಸದ ಹಿನ್ನೆಲೆ ಹೆಚ್ಚು ಚಿಂತಿಸದ ಒಕ್ಕೂಟದವರು ಭವನವನ್ನು ಕಾಲೇಜಿಗೆ ಬಿಟ್ಟುಕೊಟ್ಟಿದ್ದರು. 6 ತಿಂಗಳು ಕಳೆದು ವರ್ಷವಾಗ್ತಾ ಬಂದ್ರೂ ಸದ್ದಿಲ್ಲದೆ ತರಗತಿ ನಡೀತಿತ್ತು. ಹಾಗೆ ವರ್ಷಗಳು ಉರುಳಿತು. ಇದೀಗ ದಶಕವೇ ಕಳೆದಿದ್ದು ಕಟ್ಟಡ ಸಿಗುವ ನಿರೀಕ್ಷೆಯೇ ಇಲ್ಲ ಎಂದು ಯುವ ಒಕ್ಕೂಟದ ಅಧ್ಯಕ್ಷ ಸುಕುಮಾರ್ ಚಿತ್ತಾರದೊಂದಿಗೆ ಬೇಸರ ವ್ಯಕ್ತಪಡಿಸಿದ್ದಾರೆ.
ಕೊಡಗು ಜಿಲ್ಲಾ ಯುವ ಭವನ 2000 ಹಾಗೂ 2001ರಲ್ಲಿ ಆಗಿನ ಸಂಸದರಾಗಿದ್ದಂಥ ಸದಾನಂದ ಗೌಡರು 1 ಲಕ್ಷ ಅವರ ನಿಧಿಯಡಿ ಹಾಗೂ ಕೊಡಗು ಜಿಲ್ಲೆಯ ಯುವಕ ಸಂಘ, ಯುವತಿ ಮಂಡಳಿ, ಮಹಿಳಾ ಸಮಾಜಗಳು ಇವರ ಸಂಗ್ರಹದ ಮೊತ್ತ 5,20,000 ರೂಗಳ ಒಂದು ಅನುದಾನದಲ್ಲಿ ಅಡಿಪಾಯವನ್ನು ಅಂದು ಮಾನ್ಯ ಅಂದಿನ ಸಂಸದರು ಈ ಒಂದು ಕರ್ನಾಟಕ ರಾಜ್ಯದ ಮೊದಲ ಯುವ ಭವನಕ್ಕೆ ಶಂಕುಸ್ಥಾಪನೆಯನ್ನು ನಡೆಸಿದರು. ನಂತರ ದಿನಗಳಲ್ಲಿ ಕರ್ನಾಟಕ ರಾಜ್ಯದ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಆಗಿನ ಮಂತ್ರಿಗಳಾಗಿದ್ದಂಥ ಸನ್ಮಾನ್ಯ ಗೂಳಿಹಟ್ಟಿ ಶೇಖರ್ರವರನ್ನು ಅಂದಿನ ಸಭಾಧ್ಯಕ್ಷರಾದ ಸನ್ಮಾನ್ಯ KG Bopaiah ಹಾಗೂ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಕೆ.ಜಿ. ಬೋಪಯ್ಯವರ ಒಂದು ನೇತೃತ್ವದಲ್ಲಿ ಭೇಟಿಯಾಗಿ ಅವರು ಕೊಡಗಿಗೆ ಬಂದಿದ್ದರು. ಆ ಸಂದರ್ಭದಲ್ಲಿ ಭೇಟಿಯಾಗಿದ್ದು ಶ್ರೀಮಂಗಲದಲ್ಲಿ ರಿವರ್ ರಾಫ್ಟಿಂಗ್ ಕಾರ್ಯಕ್ರಮಕ್ಕೆ. ನಂತರ ಬೆಂಗಳೂರಿನಲ್ಲಿ ಭೇಟಿಯಾದ ಸಂದರ್ಭದಲ್ಲಿ ಅವರು ಜಿಲ್ಲಾ ಯುವ ಭವನಕ್ಕೆ 32 ಲಕ್ಷ ರೂಪಾಯಿಗಳನ್ನು ಒಟ್ಟಾಗಿ ಬಿಡುಗಡೆ ಮಾಡಿ ಕೆಲಸ ಪ್ರಾರಂಭಗೊಂಡು ಇನ್ನೇನು ಮುಗಿಯುವ ಹಂತ ಬಂತು, ನಾವು ಉದ್ಘಾಟನೆ ಮಾಡಬೇಕು ಅಂತ ಹೇಳುವ ಸಂದರ್ಭದಲ್ಲಿ ನಮಗೊಂದು ಹುಮ್ಮಸ್ಸಿತ್ತು. ಇಡೀ ಕರ್ನಾಟಕ ರಾಜ್ಯಕ್ಕೆ ಮೊದಲು ನಾವು ಯುವ ಭವನ ಮಾಡಿದ್ದು ತಿಳ್ಕೊಂಡು ಆ ಒಂದು ಆಸೆ ನಾವು ಏನು ನಮ್ಮಲ್ಲಿ ಬೆಳೀತಾ ಇರಬೇಕಾದ್ರೆ ಕೊಡಗಿಗೆ ಮಹಿಳಾ ಕಾಲೇಜು ಇದು ಸ್ಯಾಂಕ್ಷನ್ ಆಯಿತು. ಆ ಮಹಿಳಾ ಕಾಲೇಜಿಗೆ ಕಟ್ಟಡ ಇಲ್ಲದರಿಂದ ತಕ್ಷಣವಾಗಿ ಅದನ್ನು ನಮ್ಮ ಯುವ ಭವನಕ್ಕೆ ಒಂದು 6 ತಿಂಗಳ ಮಟ್ಟಿಗೆ ಬಿಟ್ಟುಕೊಡಿ ಅಂತ ಹೇಳ್ಕೊಂಡು ನಾವು ಅಲ್ಲಿ ನಡೆಸ್ತೇವೆ ಮತ್ತು ಹೋಗ್ತೇವೆ ನಾವು ಅಂತ ಹೇಳ್ಕೊಂಡು ಸ್ಥಳೀಯ ಶಾಸಕರು ಅಪ್ಪಚ್ಚು ರಂಜನ್ರವರ ಒಂದು ಬೇಡಿಕೆಯಂತೆ ಅದರ ಉಳಿದ ಕೆಲಸ ಕಾರ್ಯಗಳನ್ನು ಕೂಡ ಸ್ವಲ್ಪ ಕೆಲಸ ಕಾರ್ಯಗಳು ಬಾಕಿ ಇತ್ತು, ಉಳಿದ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತೇನೆ ನಾನು, ನಿಮಗೆ ಕೆಲಸ ಕಾರ್ಯಗಳನ್ನು ಮಾಡಿದಾಗಾಯಿತು, ನನಗೆ ಒಂದು 6 ತಿಂಗಳ ಮಟ್ಟಿಗೆ ಬಿಟ್ಟುಕೊಡಿ, ಮಹಿಳಾ ಕಾಲೇಜ್ ಇರಲಿ, ನಿಮ್ಮ ಅಕ್ಕ ತಂಗಿಯರೇ ಅಲ್ಲಿ ಓದಲಿಕ್ಕೆ ಬರ್ತಾ ಇರೋದಲ್ಲ ಅಂತೇಳೋ ಒಂದು ಮಾತನ್ನು ಕೂಡ ಅವರು ಹೇಳಿ ಇಲ್ಲಿ ಮಹಿಳಾ ಕಾಲೇಜನ್ನು ಪ್ರಾರಂಭ ಮಾಡಿದ್ರು. ಆದರೆ ಪ್ರಾರಂಭ ಮಾಡಿ 12 ವರ್ಷ ಇದು ನಡೀತಾ ಇರೋದು.
ಇತ್ತ ಸುಮಾರು 2 ಕೋಟಿ ವೆಚ್ಚದಲ್ಲಿ ಮಡಿಕೇರಿಯ ಜೂನಿಯರ್ ಕಾಲೇಜು ಬಳಿಯಲ್ಲೇ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ನಿರ್ಮಾಣವಾಗ್ತಿದೆ. ಈಗಾಗಲೇ 1 ಕೋಟಿ ಅನುದಾನ ಬಿಡುಗಡೆಗೊಂಡು ಕಟ್ಟಡ ಕಾಮಗಾರಿ ಬಹುತೇಕ ಪೂರ್ಣಗೊಂಡಿದೆ. ಆರ್ಸಿಸಿ ಹಂತದವರೆಗೂ ಕೆಲಸ ನಡೆದಿದೆ. ಇನ್ನೂ 1 ಕೋಟಿಯಷ್ಟು ಅನುದಾನದಲ್ಲಿ ಕಾಮಗಾರಿ ನಡೆಯಬೇಕಿದೆ. ಕಟ್ಟಡ ಸಾಮಗ್ರಿಗಳ ಬೆಲೆ ದುಬಾರಿಯಾದ ಹಿನ್ನೆಲೆ ಹೆಚ್ಚು ಅನುದಾನ ಬೇಕಾಗಿದೆ. ಕಾಮಗಾರಿ ಪೂರ್ಣಗೊಳ್ಳಲು ಇನ್ನೆಷ್ಟು ಸಮಯ ಬೇಕಾಗುತ್ತೋ ಗೊತ್ತಿಲ್ಲ. ಕಾದು ಕಾದು ತಾಳ್ಮೆಗೆಟ್ಟಿರುವ ಯುವ ಒಕ್ಕೂಟ 2 ತಿಂಗಳಲ್ಲಿ ಸಭೆ ಕರೆದು ಮುಂದಿನ ಹೋರಾಟದ ಬಗ್ಗೆ ಚರ್ಚಿಸಲಿದೆ. ಕಾಲೇಜಿನ ಎದುರೇ ಅಹೋರಾತ್ರಿ ಹೋರಾಟ ನಡೆಸಲು ಒಕ್ಕೂಟ ಚಿಂತಿಸಿದೆ.
ಈ 12 ವರ್ಷದಲ್ಲಿ ನಮಗೆ ಯಾವುದೇ ಒಂದು ಕಟ್ಟಡ ದೊರಕುವ ನಿರೀಕ್ಷೆ ಈಗ ಕಾಣ್ತಾ ಇಲ್ಲ. ಏನಂತೇಳಿದ್ರೆ ನಮಗೆ ಕಾಣ್ತಾ ಉಂಟು, ಅಲ್ಲಿ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಮಹಿಳಾ ಕಾಲೇಜನ್ನು RCC ಹಂತದವರೆಗೆ ಮಾಡಿ ಇಟ್ಟಿದ್ದಾರೆ. 1 ಕೋಟಿ ರೂಪಾಯಿ ಬಿಡುಗಡೆ ಆಗಿತ್ತು, 1 ಕೋಟಿ ರೂಪಾಯಿ ಬಿಡುಗಡೆಗೆ ಕೆಲಸ ಮಾಡಿಟ್ಟಿದ್ದಾರೆ. ಇನ್ನೂ ಹೆಚ್ಚು ಕಡಿಮೆ 1 ಕೋಟಿ ರೂಪಾಯಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಇತ್ತೀಚೆಗೆ ಬಂದ ಮಾಹಿತಿ ಏನು ಅಂತ ಹೇಳಿದ್ರೆ 88 ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ, ಕೆಲಸ ಪ್ರಾರಂಭ ಮಾಡ್ತೀವಿ ಅಂತೇಳಿ ಮಾಹಿತಿ ಸಿಕ್ತು. ನಂತರ ಒಟ್ಟೊಟ್ಟಿಗೆ ಮಾಹಿತಿ ಏನು ಬಂತು ಅಂತ ಹೇಳಿದ್ರೆ ಆಗಿನ ವಸ್ತುಗಳ ರೇಟು ಹಾಗೂ ಎಲ್ಲ ವ್ಯತ್ಯಾಸ ಇದೆ. 10 ವರ್ಷ ಆಯಿತು, ಈಗ ಜಾಸ್ತಿ ಆಗಿದೆ. ಆ ಒಂದು ಏನು ಬಿಡುಗಡೆ ಆದ ಮೊತ್ತಕ್ಕೆ ಮಹಿಳಾ ಕಾಲೇಜು ಮುಗಿಯೋದಿಲ್ಲ ಅಂತ ಹೇಳ್ಕೊಂಡು ಇನ್ನೂ ಹಣ ನಮಗೆ ಬೇಕು ಅಂತ ಹೇಳ್ಕೊಂಡು ಅವರು ಕೂಡ ಬೇಡಿಕೆ ಇಟ್ಟಿದ್ದಾರೆ ತಿಳ್ಕೊ ಮಾಹಿತಿ ಕೂಡ ಬಂತು. ಒಟ್ಟಾರೆಯಾಗಿ ಜಿಲ್ಲೆಯ ಯುವಜನತೆ ಅಲ್ಲೋಲ ಕಲ್ಲೋಲ ಇದೆ. ಸರ್ಕಾರ ಒಂದು ಕಡೆಯಿಂದ ಸರ್ಕಾರ ಅನುದಾನನೂ ಕೊಡ್ತಾ ಇಲ್ಲ, ಒಂದು ಕಡೆ ಮಹಿಳಾ ಕಾಲೇಜಿಂದ ಎಲ್ಲರೂ ಮಹಿಳೆಯರಾಗಿರೋದ್ರಿಂದ ನಮಗೆ ಆ ಕಾಲೇಜು ಸಿಗ್ತಾಯಿಲ್ಲ. ಅವ್ರ ಹತ್ರ ಎಷ್ಟು ಬೇಡಿಕೆ ಇಟ್ಟರೂ ಕೂಡ ಏನೂ ಕೂಡ ನಮಗೆ ಪರಿಹಾರ ಸಿಗಲಿಲ್ಲ. ಇನ್ನೀಗ ನಾವು ಇದ್ರ ಬಗ್ಗೆ ಏನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ ಅಂತ ಹೇಳಿದ್ರೆ, ಮುಂದಿನ ಒಂದೆರಡು ತಿಂಗಳಲ್ಲಿ, 2 ತಿಂಗಳಲ್ಲಿ ಜಿಲ್ಲಾ ಒಕ್ಕೂಟದ ಮಹಾಸಭೆ ನಡೀತದೆ. ಈ ಒಂದು ಮಹಾಸಭೆಯಲ್ಲಿ ಜಿಲ್ಲೆಯ ಎಲ್ಲ ಯುವಕ ಸಂಘ, ಯುವತಿ ಮಂಡಳಿ ಹಾಗೂ ಮಹಿಳಾ ಸಮಾಜದವ್ರನ್ನ ನಾವು ಸೇರಿಸೋ ಒಂದು ಪ್ರಯತ್ನ ಮಾಡಬೇಕು ಅಂತ ಹೇಳಿದ್ವಿ. ಆ ಪ್ರಯತ್ನದಲ್ಲಿ ನಾವು ಅಹೋರಾತ್ರಿ ಒಂದು ಪ್ರತಿಭಟನೆಯನ್ನು ಇಲ್ಲಿ ಅಥವಾ ದಿನಂಪ್ರತಿ ಕೂತು ಜಿಲ್ಲೆಯ ಒಂದು ಯುವಕ ಸಂಘ, ಒಂದು ಯುವತಿ ಮಂಡಳಿ ಇರ್ಬೋದು, ಅವರು ಒಂದೊಂದು ಮೂಲೆಯಿಂದ ಬಂದು ಅವರು ಕೂತು ಪ್ರತಿಭಟನೆ ಮಾಡೋ ಥರ ಒಂದು ಕಾರ್ಯವನ್ನು ಮಾಡಬೇಕು ಅಂತೇಳಿ ನಾವು ಆಲ್ರೆಡಿ ಮಾತಾಡ್ಕೊಂಡಿದ್ದೀವಿ. ಆ ಒಂದು ಮಹಾಸಭೆಯಲ್ಲಿ ನಿರ್ಧಾರ ಮಾಡಿ ನಾವು ಇನ್ನು ಅಹೋರಾತ್ರಿ ಪ್ರತಿಭಟನೆ ಇಳಿಯಲು ತಯಾರಾಗ್ತಾ ಇದ್ದೀವಿ.
2014-15ನೇ ಸಾಲಿನಲ್ಲಿ ಯುವ ಭವನದಲ್ಲಿ ಮಹಿಳಾ ಕಾಲೇಜು ಆರಂಭವಾಯಿತು. 10 ವರ್ಷ ಕಳೆದರೂ ಅದೇ ಕಟ್ಟಡದಲ್ಲಿ ತರಗತಿಗಳು ನಡೀತಿವೆ. ಕಾಲೇಜಿನ ಹೊಸ ಕಟ್ಟಡಕ್ಕೆ ಇನ್ನೂ 1 ಕೋಟಿಯ ಕಾಮಗಾರಿ ನಡೆಯಬೇಕಿದ್ದು, ನೀತಿ ಸಂಹಿತೆ ಹಿನ್ನೆಲೆ ಕೆಲಸ ಸ್ಥಗಿತಗೊಂಡಿದೆ. ಈ ಬಗ್ಗೆ ಆಡಳಿತ ಮಂಡಳಿ ಶಾಸಕರ ಗಮನಕ್ಕೂ ತಂದಿದೆ. ಇನ್ನು ಕಾಲೇಜಿನಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿದ್ದು, ಬಿಎ ಮತ್ತು ಬಿಕಾಂನಲ್ಲಿ ಪ್ರತಿ ಬಾರಿ 100%ರಷ್ಟು ಫಲಿತಾಂಶ ಸಿಗ್ತಿದೆ. ಆದರೆ ಕಟ್ಟಡ ಚಿಕ್ಕದಾದ ಕಾರಣ ಸ್ಥಳಾವಕಾಶದ ಕೊರತೆ ಇದ್ದು, ಇಕ್ಕಟ್ಟಿನಲ್ಲೇ ತರಗತಿ ನಡೆಸಲಾಗ್ತಿದೆ. ಮುಂದಿನ ವರ್ಷದಿಂದ ಹೊಸ ಕಟ್ಟಡಕ್ಕೆ ಶಿಫ್ಟ್ ಮಾಡೋದಾಗಿ ಶಾಸಕರು ತಿಳಿಸಿದ್ದಾರೆ ಎನ್ನಲಾಗಿದೆ.
2014ರಲ್ಲಿ ಈ ಮಹಿಳಾ ಕಾಲೇಜು ಪ್ರಾರಂಭವಾಗಿದ್ದು, ಸ್ವಂತ ಕಟ್ಟಡವಿಲ್ಲದೆ ಯುವ ಭವನ ಕಟ್ಟಡದಲ್ಲಿ ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಕಾಲೇಜ್ ನಡೀತಾ ಇದೆ. ಕಳೆದ 2 ವರ್ಷದ ಹಿಂದೆ ಇಂದ ಬಿಲ್ಡಿಂಗಿಗೆ 2 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದ್ದು, ಅದರಲ್ಲಿ 1 ಕೋಟಿ ರೂಪಾಯಿ ಬಿಲ್ಡಿಂಗ್ ಈಗ ಆಲ್ರೆಡಿ ಜೂನಿಯರ್ ಕಾಲೇಜ್ ಕ್ಯಾಂಪಸ್ ಒಳಗೆ ಆಗಿದೆ. ಇನ್ನು 1 ಕೋಟಿ ಈಗ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ ಅಂತ ಇಂಜಿನಿಯರ್ ಅವರು ತಿಳಿಸಿದ್ದಾರೆ. ಇನ್ನೊಂದು ಕೋಟಿ ಸ್ಯಾಂಕ್ಷನ್ ಆಗಿ ಈಗ ನೀತಿ ಸಂಹಿತೆ ಜಾರಿ ಇರೋದ್ರಿಂದ ಮುಂದಿನ ತಿಂಗಳಿಂದ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತ ಇಂಜಿನಿಯರ್ ತಿಳಿಸಿದ್ದಾರೆ. ಈ ಬಗ್ಗೆ ನಾವು MLA ಅವ್ರಿಗೂ ಗಮನಕ್ಕೆ ತಂದಿದ್ದೀವಿ. ಅವರು ಸಮೇತ ನಮ್ಗೆ ಸಪೋರ್ಟ್ ಮಾಡಿ ನೆಕ್ಸ್ಟ್ ಇಯರಿಂದ ಕಾಲೇಜ್ನ ಅಲ್ಲಿಗೆ ಶಿಫ್ಟ್ ಮಾಡುವ ಅಂತ ಹೇಳಿದ್ದಾರೆ. ಮಕ್ಕಳ ದಾಖಲಾತಿ ಸ್ವಲ್ಪ ಈ ಬಿಲ್ಡಿಂಗಲ್ಲಿ ನಮಗೆ ಕಂಜೆಸ್ಟೆಡ್ ಇರೋದ್ರಿಂದ ಸ್ವಲ್ಪ ಕಡಿಮೆ ಆಗಿದೆ. ಇನ್ನು ಅಲ್ಲಿಗೆ ಈ ಬಿಲ್ಡಿಂಗ್ ಶಿಫ್ಟ್ ಆದಮೇಲೆ ಸ್ವಲ್ಪ ಮಕ್ಕಳ ದಾಖಲಾತಿ ಹೆಚ್ಚಾಗ್ತಿದೆ ಅಂತ ಹೇಳ್ಕೊಂಡು, ಬಿಲ್ಡಿಂಗಲ್ಲಿ ಅಂದರೆ ಸ್ವಲ್ಪ ರೂಮ್ಗಳು ಸಣ್ಣದಿದೆ ಮತ್ತು ಗ್ರೌಂಡ್ ಇಲ್ಲ. ಅದು ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲ. ನಮ್ಮಲ್ಲಿ ಒಳ್ಳೊಳ್ಳೆ ಟೀಚರ್ಸ್ ಇದ್ದಾರೆ, PT teacher ಇದ್ದಾರೆ, ಈಗ ಲೈಬ್ರರಿನೂ ಇದ್ದಾರೆ. ಆ ಥರದ್ದೇನು ಪ್ರಾಬ್ಲಮ್ ಇಲ್ಲ. ನಮಗೆ ಸಮಸ್ಯೆ ಅಂತಂದರೆ ಕ್ಲಾಸ್ ರೂಮ್ ಸ್ವಲ್ಪ ಸಣ್ಣ ಸಣ್ಣ ಇರೋದ್ರಿಂದ ಸ್ವಲ್ಪ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಿದೆ ಅಂತ. ರಿಸಲ್ಟ್ ಚೆನ್ನಾಗಿದೆ ನಮ್ಮಲ್ಲಿ, 100% ರಿಸಲ್ಟ್ಸ್ ಇದೆ BA BCom ಎರಡರಲ್ಲೂ.
ಯುವ ಭವನದಲ್ಲಿ ಕಾಲೇಜು ನಡೆಯುತ್ತಿರೋದ್ರಿಂದ ಯುವ ಒಕ್ಕೂಟದ ಚಟುವಟಿಕೆಗಳಿಗೆ ಸಮಸ್ಯೆ ಉಂಟಾಗಿದೆ. ಯುವ ಒಕ್ಕೂಟವೇ ಬಾಡಿಗೆ ಕೊಟ್ಟು ಬೇರೆಡೆ ಸಭೆ ಸಮಾರಂಭ ನಡೆಸಬೇಕಾದ ಸಂಕಷ್ಟಕ್ಕೆ ಸಿಲುಕಿ ಒದ್ದಾಡ್ತಿದೆ. ದಶಕದ ಕಾಯುವಿಕೆಗೆ ಅದ್ಯಾವಾಗ ಮುಕ್ತಿ ಸಿಗುತ್ತೋ ಕಾದು ನೋಡೋಣ.